ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಓಂ ಶ್ರೀ ಶನೈಶ್ಚರಾಯ ಸ್ವಾಹ. ಶ್ರೀ ಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರಿವತ್ತು ಸಾಡೆ ಸಾತಿ ವರ್ಸಸ್ ಗುರುಬಲ ಇದ್ರ ಬಗ್ಗೆ ಮಾತಾಡೋಣ. ಜನರಲ್ಲಿ ತಪ್ಪು ತಿಳುವಳಿಕೆ ಅಂತಕ್ಕಂಥದ್ದು ಇವತ್ತು ತಾಂಡವ ಆಡ್ತಾ ಇದೆ. ತಪ್ಪು ತಿಳುವಳಿಕೆಯಿಂದ ಏನಾಗುತ್ತೆ ಅಂದರೆ ಜೀವನದಲ್ಲಿ ಹಲವಾರು ಸಮಸ್ಯೆಗಳು ಬರುತ್ತೆ. That is secret. ನಾವು ಒಂದು ಒಳ್ಳೆಯ ಗ್ರಹದ ಬಗ್ಗೆ ಅಥವಾ ಕರೆಕ್ಟ್ ಜ್ಞಾನದ ಬಗ್ಗೆ ತಿಳುವಳಿಕೆ ಇಲ್ಲ ಅಂದರೆ ನಾವು ಸಮಸ್ಯೆನ ಎದುರಿಸಲೇಬೇಕು. ಶನಿ ಬಗ್ಗೆ ಎಲ್ಲರೂ ತಪ್ಪು ತಿಳ್ಕೊಂಡಿದ್ದಾರೆ, ಶನಿ ನಮಗೆ ಕೆಟ್ಟದ್ದೇ ಮಾಡೋದು ಅಂತ. ಗುರು ಬಗ್ಗೆ ಎಲ್ಲರೂ ತಪ್ಪು ತಿಳ್ಕೊಂಡಿದ್ದಾರೆ, ಗುರು ಬರೀ ಒಳ್ಳೆಯದೇ ಮಾಡೋದು ಅಂತ. ಇವೆರಡೂ ತಪ್ಪೇ. ಇಲ್ಲಿ ನೋಡಿ, ಒಂಬತ್ತು ಗ್ರಹಗಳು ಭಗವಂತ ಮಾಡಿಟ್ಟಿರ್ತಕ್ಕಂಥದ್ದು. ಇಲ್ಲಿ ಒಂದು ರೂಲ್ ಇದೆ ಜ್ಯೋತಿಷ್ಯದಲ್ಲಿ, ಯಾವ ಗ್ರಹನೂ ಒಳ್ಳೆಯದಲ್ಲ, ಯಾವ ಗ್ರಹನೂ ಕೆಟ್ಟದ್ದಲ್ಲ. ಈ ರೂಲ್ನ ಅಪ್ಲೈ ಮಾಡ್ಕೋಬೇಕು. ಯಾಕೆ ಅಂದರೆ ನಿಮಗೆ ಶನಿ ಬಂದಿಲ್ಲ ಅಂದರೂ ರಾಹು ಬಂದು ಕೆಟ್ಟದ್ದು ಮಾಡ್ಬೋದು, ಕೇತು ಬಂದು ಕೆಟ್ಟದ್ದು ಮಾಡ್ಬೋದು, ಅವು ಬೇಡ, ಗುರು ಬಂದೇ ಕೆಟ್ಟದ್ದು ಮಾಡ್ಬೋದು. ಗುರು ಅಂದರೆ ಎಲ್ಲರೂ ಅಂದ್ಕೊಂಡ್ಬಿಟ್ಟಿದ್ದಾರೆ ಸಕ್ಸಸ್ ಕಾರಕ, ಗುರುಬಲ ಬಂದ್ಬಿಟ್ರೆ ತುಂಬ ಒಳ್ಳೇದಾಗ್ಬಿಡುತ್ತೆ ಅಂತ. ಗುರು ತಿಪ್ಪೆಗೆಸ್ತಿರೋದು ಬೇಜಾನಿದೆ ಜಾತಕ, ಪುಟ್ಬಾತ್ಗೆ ಹಾಕ್ಬಿಡ್ತಾನೆ ಗುರು, ನರಕ ತೋರಿಸ್ಬಿಡ್ತಾನೆ ಜೀವನದಲ್ಲಿ ಗುರು, ಗುರುಬಲ ಬಂದರೆ. ಹೌದಾ ಸರ್? ಒಂದು ಗುರುಬಲ ಬೇಕು ಅಂತಾರೆ ಎಲ್ಲದಕ್ಕೂ. ನೋಡಿ, ಗುರುಬಲ ಅಂತಕ್ಕಂಥದ್ದು ಒಳ್ಳೆಯದೇ, ಇಲ್ಲ ಅಂತ ಅಲ್ಲ. ಆದರೆ ನಿಮ್ಮ ಲಗ್ನಗಳಿಗೆ ಆ ಗುರು ಪಾಸಿಟಿವಾಗಿ ನೋಡ್ಕೋಬೇಕು. ಈಗ ಎಕ್ಸಾಂಪಲ್, ಸಿಂಹ ಲಗ್ನದವ್ರಿಗೆ ಗುರು ಕೆಟ್ಟದ್ದು ಏನಕ್ಕೆ? ಅಷ್ಟಮಾಧಿಪತಿ, ಅಷ್ಟಮ ಸ್ಥಾನ ಕೆಟ್ಟದ್ದೇ ಮಾಡೋದು, ಅದಕ್ಕೋಸ್ಕರ ಗುರುನ ಕೆಟ್ಟವನು ಅಂತ ಹೇಳ್ತಾನೆ ಸಿಂಹ ಲಗ್ನಕ್ಕೆ. ಅವನು ಒಳ್ಳೆ ಪ್ಲೇಸ್ಮೆಂಟಲ್ಲಿ ಕುತ್ಕೊಂಡ ಸ್ವಲ್ಪ ಫಲ ಚೇಂಜ್ ಆಗುತ್ತೆ ಸಿಂಹ ಲಗ್ನದವ್ರಿಗೆ. ಹಾಗೇನೆ ಪ್ರತಿಯೊಂದು ಲಗ್ನಕ್ಕೂ ಗುರು ಒಳ್ಳೆಯದು ಇಟ್ಟಿರ್ತಾನೆ, ಕೆಟ್ಟದ್ದು ಇಟ್ಟಿರ್ತಾನೆ. ಹಾಗೆ ಶನಿನೂ ಕೂಡ. ಶನಿ ಒಳ್ಳೇದಿದ್ದರೆ ಹತ್ತು ಪಟ್ಟು ಕೊಡ್ತಾನೆ, ಕೆಟ್ಟದಿದ್ದರೆ ನರಕ ತೋರಿಸ್ತಾನೆ. ಇಲ್ಲಿ ಶನಿದೇನು ತಪ್ಪಿದೆ? ನಂಗೆ ಸಾಡೆ ಸಾತಿ ಬಂದ್ಬಿಡ್ತು ನನ್ನ ರಾಶಿಗೆ, ಪಕ್ಕದಲ್ಲಿದೆ, ಹಿಂದೆ ಇದೆ, ಮುಂದೆ ಇದೆ ಅಂದ್ಕೊಂಡು ಶನಿನ ಎಲ್ಲೋ ಇಟ್ಬಿಟ್ಟಿರ್ತೀರ ತಪ್ಪು ತಿಳುವಳಿಕೆಯಿಂದ. ಅಯ್ಯೋ ಭಯ, ಕೆಟ್ಟದ್ದಾಗ್ಬಿಟ್ರೆ. ಯಾವ ಶಾಸ್ತ್ರದಲ್ಲೂ ಬರೆದಿಲ್ಲ ಶನಿ ಕೆಟ್ಟದ್ದು ಮಾಡ್ತಾನೆ ಅಂತ. ವರ ಅಂತ ಹೇಳಿದ್ದಾರೆ ಫಸ್ಟ್ ಆಫ್ ಆಲ್. ಶನಿ ಸಾಡೆ ಸಾತಿ ಮನಸ್ಸಿಗೆ ಸಂಬಂಧಪಟ್ಟಂಗೆ ಅಂತ ಹೇಳಿದ್ದಾರೆ, ನಿಮ್ಮ ಲಗ್ನಕ್ಕೂ ಅಲ್ಲ ಪರಿಸ್ಥಿತಿಗೂ ಅಲ್ಲ, ಅದು ಬಿಟ್ಟಾಕಿ. ಅದು ವರ ಭಗವಂತ ಹೇಳಿರೋದು. ಮುಂದೆ ಆಗ್ತಕ್ಕಂಥ ಅಪಘಾತಗಳು, ಏನೋ ಕೆಟ್ಟ ಅಪಮೃತ್ಯು ಇದೆ, ಕೆಟ್ಟ ರೋಗ ಅನುಭವಿಸೋದಿದೆ, ಕೆಟ್ಟದ್ದೇನೋ ಅನುಭವಿಸೋದಿದೆ. ಶನಿ ಕೆಲವೊಂದು ಮಾನಸಿಕವಾಗಿ ನಿಮಗೆ ಆರೋಪಗಳು ಅವಮಾನಗಳು ಮಾಡಿಸಿದಾಗ ತಡ್ಕೊಳ್ಳಿ ಅಂತ ಹೇಳಿದ್ದಾರೆ ಶಾಸ್ತ್ರದಲ್ಲಿ. ತಡ್ಕೊಂಡ್ರೆ ಏನಾಗುತ್ತೆ ಅಂದರೆ ಮುಂದೆ ಬರ್ತಕ್ಕಂಥ ಕಷ್ಟಗಳು ಅಷ್ಟು ಎಫೆಕ್ಟ್ ಆಗಲ್ಲ. That is secret Shani. ಇಲ್ಲಿ ಶನಿ ಕೆಟ್ಟದ್ದು ಮಾಡಿದ್ನ ಯಾರಿಗಾದರೂ ಸಾಡೆ ಸಾತಿಯಿಂದ? ಒಳ್ಳೆಯದೇ ಮಾಡ್ದ.
ಯಾರಾದರೂ ನಿಮಗೆ ಅವಮಾನ ಮಾಡಿಬಿಟ್ರೆ, ಆರೋಪ ಮಾಡಿಬಿಟ್ರೆ ಅವ್ರ ಮೇಲೆ ದಂಗೆ ಎದ್ಬಿಡ್ತೀರಾ. ಎದ್ದಾಗಲೇ ನಿಮಗೆ ಸಮಸ್ಯೆ, ಅವಾಗ ನಿಮಗೆ ಸಾಡೆ ಸಾತಿ ಗುಮ್ಮದು ಹಾಕ್ಕೊಂಡು ಬಿಟ್ಬಿಡ್ಬೇಕು ಅದನ್ನು. ನಾವು ತಿಳ್ಕೊಂಡಾಗ ತುಂಬ ಒಳ್ಳೆಯವರಾಗ್ತೀವಿ ಅಥವಾ ಸಮಸ್ಯೆಯಿಂದ ಬಚಾವಾಗ್ತೀವಿ. ಶನಿ ಬರದೆ ಈ ರೀತಿ. ಆದರೆ ಪರಿಸ್ಥಿತಿಗೆ ಶನಿ ಯಾವತ್ತೂ ಕೆಟ್ಟದ್ದು ಮಾಡೋಕ್ಕೆ ಹೋಗಿಲ್ಲ ಯಾರಿಗೂ. ಏ ಮನೆ ಕಟ್ತಾ ಇದ್ದೀನಿ, ಇವನಿಗೆ ಸಾಡೆ ಸಾತಿ ಇದೆ, ಕಾಟ ಕೊಟ್ಬಿಡೋಣ, ಇಲ್ಲ ರೀ. ಇವನು ಜಾಬ್ ಹುಡುಕ್ತಾ ಇದ್ದಾನೆ, ಹಾಂ ಇವನಿಗೆ ಸಾಡೆ ಸಾತಿ, ಇವನಿಗೆ ಜಾಬ್ ಕೊಡೋದೇ ಇಲ್ಲ ನಾನು, ಇಲ್ಲ ರೀ. ಆ ಜಾಬ್ ಹುಡುಕ್ಬೇಕಾದ್ರೆ ಏನೋ ನೀನು ಈ ಕಂಪ್ನಿಗೆ ಸೇರ್ಕೊಂಡ, ಎಷ್ಟು ಸಂಬಳ ತಾತ ಇದೆಯಾ, ಒಂಥರ ಕಿಂಡಲ್ ಮಾಡಿಸ್ಬೋದು. ಜಾಬ್ ಸಿಗೋದು ಬಿಡೋದು ಅದನ್ನು ಕಟ್ ಮಾಡೋಕ್ಕೋಗಲ್ಲ. That is Sade Sati. ಗುರುಬಲನೂ ಅಷ್ಟೇ. ಗುರುಬಲ ಗುರುಬಲ ಅಂತ ಖುಷಿ ಪಡ್ತಾರೆ ಯಾರಾದರೂ ಬಂದರೆ. ಗುರು ಕೆಟ್ಟ ಪ್ಲೇಸ್ಮೆಂಟ್ನಲ್ಲಿ ಕುತ್ಕೊಂಡು ಏನಾರ ಗುರುಬಲ ಬಂದರೆ ನಿಮ್ಮ ರಾಶಿಗೆ ತಿಪ್ಪೆಗೆ ಬಿಸಾಕ್ಬಿಡುತ್ತೆ ಜೀವನದಲ್ಲಿ. ನೀವು ಎದೊಳಕ್ಕೂ ಆಗಬಾರ್ದು ಗುರುಬಲ ಬಂದ್ರೇ. ಗುರು ಒಳ್ಳೆ ಸ್ಥಾನದಲ್ಲಿ ಇತ್ಕೊಂಡು ಗುರುಬಲ ಬಂದರೆ ಒಳ್ಳೇದಾಗ್ಬೋದೇನೋ, ಕೆಟ್ಟ ಸ್ಥಾನದಲ್ಲಿ ಕೂತ್ಕೊಂಡು ಕೆಟ್ಟ ಫಲ ಬಂದರೆ. ಫಸ್ಟ್ ಆಫ್ ಆಲ್ ಲಗ್ನ ಅಂತ ಕೊಟ್ಟಿರೋದೇನಕ್ಕೆ? ಪರಿಸ್ಥಿತಿಗೆ ಮ್ಯಾಚ್ ಮಾಡ್ಕೊಳ್ಳಿ. ರಾಶಿ ಅಂತಕ್ಕಂಥದ್ದು ಏನು ಕೊಟ್ಟಿದ್ದಾನೆ ಭಗವಂತ? ರಾಶಿಯಿಂದ, ಆ ರಾಶಿ ಅಂದರೆ ಚಂದ್ರ, ಆ ಚಂದ್ರ ಹೋಗಿ ಒಂದು ನಕ್ಷತ್ರದಲ್ಲಿ ಕೂರ್ತಾನೆ. ಆ ನಕ್ಷತ್ರದಿಂದ ನಿಮ್ಮ ದಶಾಭುಕ್ತಿ, ಆ ದಶಾಭುಕ್ತಿ ಕೌಂಟ್ ಆಗೋದು ಲಗ್ನದಿಂದ. ಈ ರೀತಿ ಕೊಟ್ಟಿದ್ದಾನೆ ಹೊರತು ಎಲ್ಲರೂ ರಾಶಿ ಭವಿಷ್ಯ ಇವತ್ತು. ರಾಶಿ ನೋಡ್ಕೊಂಡು ನೋಡ್ಕೊಂಡು ಕೆಲವ್ರಿಗೆ ಚಟ ಆಗೋಗ್ಬಿಟ್ಟಿರುತ್ತೆ ಜೀವನದಲ್ಲಿ. ಅವನು ಸುಳ್ಳು ಹೇಳಿದ್ರು ಪರವಾಗಿಲ್ಲ, ಟಿ ವಿಲಿ ಕೂತ್ಕೊಂಡು ನಾನು ನೋಡಬೇಕು, ಏ ಏನಾದರೂ ಒಳ್ಳೇದು ಹೇಳಿದರೆ ಒಳ್ಳೇದು ಹೇಳಿದರೆ ಚಟ. ಅವ್ನು ಸುಳ್ಳು ಹೇಳ್ತಾನೆ ಅಂತ ಇವ್ರಿಗೂ ಗೊತ್ತರಿ, ಯಾಕೆ ಗೊತ್ತಿಲ್ಲ, ಯಾಕೆ ಗೊತ್ತಾಗಲ್ಲ, ಪಕ್ಕಾ ಗೊತ್ತಿರುತ್ತೆ ಅವ್ನು ಸುಳ್ಳು ಹೇಳ್ತಾನೆ ಅಂತ. ಆದರೂ ನೋಡೋದು ಬಿಡಲ್ಲ, ಏಕೆಂದರೆ ಚಟ. ನಮ್ಮ ಮನಸ್ಸಿಗೆ ನಾವೇನು ಪ್ರಾಕ್ಟೀಸ್ ಕೊಡ್ತೀವೋ ಚಟವಾಗಿ ಪ್ರಾರಂಭ ಆಗುತ್ತೆ. ಅದು ಯಾವುದಾದ್ರೂ ಅಷ್ಟೇ. ಕೆಟ್ಟದ್ದನ್ನು ನೋಡಿದರೂ ಅದು ಖುಷಿ ಕೊಡ್ತಾ ಇದೆ ಅಂದರೆ ಅದನ್ನೇ ನೋಡೋದು ಜನ. ಏಕೆಂದರೆ ಕಲಿಯುಗ, ಕಲಿಯುಗದಲ್ಲಿ ಕೆಟ್ಟದಕ್ಕೆ ರುಚಿ ಜಾಸ್ತಿ. ಏಕೆಂದರೆ ಅವನು ಅನುಭವಿಸ್ಬೇಕು ಅಂತ ಬರೆದಿಟ್ಟಿರುತ್ತೆ. ಇವತ್ತು ಎಷ್ಟೋ ಜನ ಕನ್ಸಲ್ಟೇಷನ್ ಮಾಡಿದ್ದಾರೆ, ಇಷ್ಟು ವರ್ಷ, ಏಳು ವರ್ಷದಲ್ಲಿ ಸಿಕ್ಕಾಪಟ್ಟೆ ಜನ ಮಾಡಿದಾರಲ್ವ. ಎಷ್ಟೋ ಜನ ಏನು ಹೇಳ್ತಾರೆ ಅಂದರೆ, ಕೆಲವರು ಮದುವೆಗೆ ತೋರ್ಸೋಕ್ಕೆ ಬರ್ತಾರೆ, ಜಾಬ್ ಕೇಳೋಕ್ಕೆ ಬರ್ತಾರೆ, ಅದು ಇದು ಕೇಳೋಕ್ಕೆ ಬರ್ತಾನೆ ಇರ್ತಾರೆ. ಸೊ ಅವಾಗ ಅವ್ರು ಹೇಳ್ತಾರೆ, ಸರ್ ಈಗ ನೀವು ಸತ್ಯ ಹೇಳ್ತಾ ಇದ್ದೀರೋ ಇಲ್ವೋ ನಮಗೆ ಗೊತ್ತಿಲ್ಲ, ಓಕೆ ನೀವು ಹೇಳೋದು ಚೆನ್ನಾಗಿದೆ ಅಂತಲೇ ಅಂದ್ಕೊಳ್ಳೋಣ, ಆದರೆ ತೊಂಬತ್ತೈದು ಜನ ನಿಮ್ಮನ್ನು ಬಿಟ್ಟು ವಿರೋಧವಾಗಿ ಹೇಳ್ತಾರೆ, ನೀವು ಒಬ್ಬರೋ ಇಬ್ಬರೋ ಎಲ್ಲೋ ಕೂತ್ಕೊಂಡಿರೋರು ಈ ಥರ ಹೇಳ್ತೀರಾ ನಮಗೆ, ನಾವು ಅವ್ರದ್ದನ್ನೇ ತೊಗೋಬೇಕಲ್ವಾ ಅಂತ ಕೇಳ್ತಾರೆ. ಹೌದಾ, ನಿಮ್ಮಿಷ್ಟ ನಿಮ್ಮ ಹಣೆ ಬರಗಳು ಅಂತ ಹೇಳ್ತೀನಿ. ಕನ್ಸಲ್ಟೇಷನ್ ಬಂದವರೇ ಸುಮಾರು ಜನ ಈ ಥರ ಹೇಳಿದ್ದಾರೆ. ಸೊ ಅವಾಗ ಅವ್ರವ್ರ ಲೈಫ್ಗಳಲ್ಲಿ ಕೆಟ್ಟದಾದಾಗ ಅವರೇ ಬಂದು ಹೇಳಿದ್ದಾರೆ, ಸರ್ ನಾವು ಹೊರಗಡೆಯವ್ರನ್ನ ನಂಬಿದ್ದೋ, ನೀವು ಒಬ್ಬರು ಹೇಳ್ತಾ ಇದ್ರಿ ನಿಜ ಅಂತ ನಾವು ನಂಬಿರಲಿಲ್ಲ, ಆದರೆ ನಮ್ಮ ಜೀವನದಲ್ಲಿ ಕೆಟ್ಟದಾಗೋಗಿದೆ, ಅವ್ರ ಹತ್ರ ಮತ್ತೆ ಹೋಗಿ ಜಾತಕ ಕೇಳಿದರೆ ನೀವು ಜಾತಕನೇ ತಪ್ಪು ಕೊಟ್ಬಿಟ್ಟಿದ್ದೀರಾ ಅಂತ ಹೇಳ್ತಾರೆ. ಏನು ಹೇಳ್ತೀರಾ ಇದಕ್ಕೆ? ಹೊರ್ಗಡೆಯವ್ರು ಮಾಡೋದೇ ಹೀಗೆ, ಅವ್ರು ಹೇಳಿದ್ದಾಗಿಲ್ಲ ಅಂದರೆ ತಿರ್ಚೋದು, ನೀವು ಟೈಮ್ ಕರೆಕ್ಟಾಗಿ ಕೊಟ್ಟಿರಲಿಲ್ಲ, ಡೇಟ್ ಕರೆಕ್ಟಾಗಿ ಕೊಟ್ಟಿರಲಿಲ್ಲ, ಏನೇನೋ ಹೇಳಿ ನಿಮಗೆ ಮನೆ ಕಳಿಸ್ತಾರೆ. ಏನು ಅವ್ರ ಮೇಲೆ ಕೇಸ್ ಹಾಕೋಕ್ಕಾಗತ್ತಾ?
ಆವಾಗ ನಮ್ಮನ್ನು ನಂಬಕ್ಕೆ ಬರ್ತಾರೆ ಜನಗಳು, ನೀವು ಕರೆಕ್ಟಾಗಿ ಹೇಳ್ತೀರಾ ಸರ್ ಅಂತ. ಜೀವನನೇ ಕಳ್ಕೊಂಬಿಟ್ಟಿರ್ತೀರಲ್ರೀ, ಜೀವನನೇ ಹೋಗ್ಬಿಟ್ಟಿರುತ್ತಲ್ಲ. ಏಕೆಂದರೆ ಹೇಳಿ, ಯಾಕೆ ಹೋಯ್ತು ಜೀವನ ಅಂದರೆ ಒಬ್ಬ ವ್ಯಕ್ತಿಯಿಂದ ಕೆಟ್ಟ ಗೈಡೆನ್ಸ್ ತೊಗೊಂಡಿದ್ದಕ್ಕೆ ಜೀವನ ಹಾಳಾಗುತ್ತೆ. ಒಳ್ಳೆ ಗೈಡೆನ್ಸು ಏನು ಬೇಕಾದ್ರೂ ಬಚಾವ್ ಮಾಡ್ಬಿಡುತ್ತೆ. ಕೃಷ್ಣ ಭಗವದ್ಗೀತೆನಲ್ಲಿ ಅರ್ಜುನಂಗೆ ಒಳ್ಳೆ ಉಪದೇಶ ಕೊಟ್ಟಿದ್ದಕ್ಕೆ ಗೆದ್ದಿದ್ದು. ಆ ಉಪದೇಶ ಕೆಟ್ಟದಾಗ ಕೊಟ್ಟಿದ್ರೆ ಸೋಲ್ತಿದ್ರು, ಯಾಕೆಂದರೆ ಭಗವಂತ. ಸೊ ಹಂಗೇ ಎಲ್ಲೆಲ್ಲಿ ಒಳ್ಳೊಳ್ಳೆ ಗೈಡೆನ್ಸ್ ಸಿಗುತ್ತೆ ನಾವು ಯಾವತ್ತೂ ಬಿಡಬಾರ್ದು, ತಗೊಬಿಡ್ಬೇಕು. ದುಡ್ಡಿನ ಲೆಕ್ಕಾಚಾರ ಮಾಡ್ತಾರೆ ಕಲಿಯುಗದಲ್ಲಿ. ಏನು ಗೊತ್ತಾ, ಯಾರು ಕೆಟ್ಟವರು, ಆಹಾ ನಯವಾಗಿ ಮಾತಾಡ್ತಾನೆ, ದುಡ್ಡು ಸುರಿಯೋದು ರೀ, ಅಲ್ಲಿ ಹೋಗ್ಬಿಟ್ಟು ಲಕ್ಷ ಲಕ್ಷ ಸುರಿತಾರೆ. ಒಳ್ಳೆಯವ್ರ ಹತ್ರ ಹೋಗ್ಬಿಟ್ಟು ಚೌಕಾಸಿ, ಕಡಿಮೆ, ಅಷ್ಟೇ ಕೊಡಬೇಕು, ಇಷ್ಟ ಕೊಡಬೇಕು, ದುರಹಂಕಾರ. ಆ ದುರಹಂಕಾರಕ್ಕೆ ತಿಂದೇ ತಿಂತೀರಾ, ಬಟ್ ಮುಂಚೆನೇ ತಿತ್ಕೊಬಿಟ್ರೆ ಆ ಪೆಟ್ಟು ಬೀಳಲ್ಲ, ಕೆಟ್ಟದ್ದು ಆಗಲ್ಲ. ಸೊ ಅರ್ಥ ಮಾಡ್ಕೊಳ್ಳಿ, ಜೀವನದಲ್ಲಿ ಜ್ಯೋತಿಷ್ಯ ಶಾಸ್ತ್ರ ಅಂತಕ್ಕಂಥದ್ದು ಯಾವತ್ತೂ ಹೆಲ್ಪ್ ಮಾಡುತ್ತೆ. ಹಣೆ ಬರ ಯಾರ್ದೂ ಚೇಂಜ್ ಮಾಡೋಕ್ಕೋಗಲ್ಲ, ಪರಿಹಾರ ಮಾಡೋಕ್ಕೋಗಲ್ಲ ಜ್ಯೋತಿಷ್ಯ ಶಾಸ್ತ್ರ. ಬಟ್ ಹೆಲ್ಪ್ ಯಾವ ರೀತಿ ಮಾಡುತ್ತೆ? ಪ್ಲ್ಯಾನ್. ಜೀವನದಲ್ಲಿ ಪ್ರತಿಯೊಬ್ಬರು ಕೂಡ ಮಾಡೋದೇ ಪ್ಲ್ಯಾನ್. ಆ ಪ್ಲ್ಯಾನಿಗೆ ಹೆಲ್ಪ್ ಮಾಡೋದೇ ಜ್ಯೋತಿಷ್ಯ. ಏ ಜ್ಯೋತಿಷ್ಯ ಇಲ್ಲ ಅಂದರೆ ಬದುಕೇ ಇಲ್ವಾ? ಆಸೆ ಬಿಟ್ಬಿಡಿ, ಜ್ಯೋತಿಷ್ಯನೂ ಕೇಳೋದು ಬೇಡ, ಯಾವುದೂ ಬೇಡ. ದೇವ್ರಿಟ್ಟಂಗೆ ಬದುಕಿ, ಯಾಕೆ ಬೇಕು ಜ್ಯೋತಿಷ್ಯ? ಯಾವುದೂ ಬೇಡ, ಯಾರು ಗೈಡೆನ್ಸು ಬೇಡ. ನಿಮ್ಮ ಕೆಲಸ ಆಯಿತು, ನೀವಾಯಿತು, ಇದನ್ನೇ ಮಾಡ್ಕೊಂಡಿರಿ. ಆಸೆನೇ ಬೇಡ, ನಂಗೆ ಗ್ರೋತ್ ಆಗಬೇಕು ಆಸೆನೇ ಬೇಡ, ಮದುವೆ ಜೀವನ ಚೆನ್ನಾಗಿರ್ಬೇಕು ಆಸೆನೇ ಬೇಡ, ಹೆಂಗಿದೆ ಹಂಗೆ ಹೋಗಿ, ಏನು ಕೇಳೋಕ್ಕೋಗ್ಬೇಡಿ. ಇದೆಯಾ ಆಸೆ, ಕರೆಕ್ಟ್ ಗೈಡೆನ್ಸ್ ತೊಗೊಳ್ಳಿ, that is secret. ಇಲ್ಲಾಂದರೆ ತೋಪೆ, ಕೆಟ್ಟ ಗೈಡೆನ್ಸ್ ತಗೊಂಡ್ರೆ ತೋಪೆ ಅದು ಜೀವನದಲ್ಲಿ. ಇಲ್ಲಿ ನಾನು ಒಳ್ಳೆ ಗೈಡೆನ್ಸ್ ಕೊಡ್ತೀನಿ ಅಂತ ಹೇಳ್ತಾ ಇಲ್ಲ, ಎಲ್ಲಿ ಒಳ್ಳೊಳ್ಳೆಯವ್ರು ಸಿಗ್ತಾರೆ. ಸಂಬಂಧ ಬಿಡಬಾರ್ದು ಕಲಿಯುಗದಲ್ಲಿ. ಒಳ್ಳೆಯವ್ರು ಸಿಗೋದು ತುಂಬ ಕಷ್ಟ ಕಲಿಯುಗದಲ್ಲಿ. ಆ ಒಳ್ಳೆಯದನ್ನು ಕ್ಯಾಚ್ ಮಾಡ್ಕೊಬಿಡ್ಬೇಕು. ಒಳ್ಳೆಯವ್ರ ಹತ್ರನೇ ದುರಹಂಕಾರ ತೋರಿಸ್ತಾರೆ ಇವತ್ತು ಜನ. ಯಾಕೆಂದರೆ ಜನಕ್ಕೆ ದುಡ್ಡು ಉಳ್ಸೋದು ಮುಖ್ಯ. ದುಡ್ಡು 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 ಬೇಕು, ಉಳ್ಸೋದು ಮುಖ್ಯ. ಒಳ್ಳೆಯದಕ್ಕೆ ಹತ್ತು ಪಟ್ಟು ಖರ್ಚು ಮಾಡಿಬಿಡಿ, ಭಗವಂತ ಸಿಕ್ಕಾಪಟ್ಟೆ ಕೊಟ್ಬಿಡ್ತಾನೆ. ಒಳ್ಳೇದಕ್ಕೆ ಖರ್ಚು ಮಾಡ್ಬೇಕಂತ ಕಲಿಯುಗದಲ್ಲಿ. ಜನ ಎಲ್ಲ ಕೆಟ್ಟದಕ್ಕೆ ಖರ್ಚು ಮಾಡೋದು ಇವತ್ತು, ಕೆಟ್ಟದಕ್ಕೆ ಖರ್ಚು ಮಾಡೋದು. ಅದಕ್ಕೆ ದುಡ್ಡು ಉಳಿಯಲ್ಲ, ದುಡ್ಡು ಬಂದು ಸೇರಲ್ಲ, ಹಣೆ ಬರ. ಸೊ ಇಲ್ಲಿ ಸಾಡೆ ಸಾತು ಕುಂಭರಾಶಿಯವರಿಗೆ, ಮೀನರಾಶಿಯವರಿಗೆ, ಮೇಷರಾಶಿಯವರಿಗೆ ಅಂತ ಹೇಳ್ತಾರೆ. ಕೆಲವು ನಿಮಗೆ ಮಾನಸಿಕ ಹಿಂಸೆಗಳು ಬರ್ಬೋದು, ಆರೋಪಗಳು ಬರ್ಬೋದು, ನೋವುಗಳು ಬರ್ಬೋದು, ಸಹಿಸ್ಕೊಳ್ಳಿ ಅಂತ ಹೇಳ್ತೀನಿ. ಕೊಟ್ಟೆ ಕೊಡಬೇಕು ಅಂತ ಏನು ರೂಲ್ ಇಲ್ಲ, ಭಗವಂತನ ಇಷ್ಟ. ನಿಮ್ಮ ದಶಾಭುಕ್ತಿ ಚೆನ್ನಾಗಿದ್ಬಿಟ್ರೆ ಇವೆಲ್ಲ ಲೆಕ್ಕನೇ ಇಲ್ಲ. ದಶಾಭುಕ್ತಿ ಡೌನ್ ಇದ್ದಾಗ ಸ್ವಲ್ಪ ಈ ಸಾಡೆ ಸಾತಿ ಬಂದಾಗ ಸ್ವಲ್ಪ ಎರಡರದ್ದು ಪ್ರೆಷರ್ ಜಾಸ್ತಿ ಆಗುತ್ತೆ. ಪ್ರೆಷರ್ ಜಾಸ್ತಿ ಆದಾಗ ಸ್ವಲ್ಪ ಸಮಸ್ಯೆಗಳು ಉಂಟಾಗ್ತಕ್ಕಂಥದ್ದು ಅಂತ ಬಿಟ್ಟರೆ, ಜಾತಕ ಚೆನ್ನಾಗಿದೆ ಅಂದರೆ ಇದು ಅಷ್ಟು ಎಫೆಕ್ಟ್ ಇರಲ್ಲ. ಇಲ್ಲೂ ಡೌನು ಅಲ್ಲೂ ಡೌನು ಅಂದರೆ ಎಫೆಕ್ಟ್ ಆಗ್ಬೋದು. ಸೊ ಸಾಡೆ ಸಾತಿ ಇಲ್ದವ್ರಿಗೆ ಕಷ್ಟನೇ ಬರಲ್ವಾಗಾದರೆ ಹಾಕ್ಕೊಳ್ಳಿ ಕ್ವಶನ್ ಮಾರ್ಕ್. ಏನು ಈ ಸಾಡೆ ಸಾತಿ ಎಷ್ಟು ಕೋಟಿ ಜನಕ್ಕೆ ಬಂದಿರುತ್ತೆ ಇವಾಗ, ಅವ್ರಿಗೆ ಮಾತ್ರ ಕಷ್ಟ ಬಂದಿದೆಯಾ? ಸಾಡೆ ಸಾತಿ ಇಲ್ದವರೆಲ್ಲ ಭಾರಿ ಖುಷಿ ಖುಷಿಯಾಗಿ ಬಿಸ್ನೆಸ್ಸಲ್ಲಿ ದುಡ್ಡು ಮಾಡಿಕೊಂಡು, ಜಾಬಲ್ಲಿ ಹಾರಾಡ್ಕೊಂಡು, ಪ್ರಮೋಷನ್ ತಗೊಂಡು ಚೆನ್ನಾಗಿದ್ದಾರಾ?
ಕ್ವಶನ್ ಮಾರ್ಕ್ ಹಾಕ್ಕೊಳ್ಳಿ. ಇದಕ್ಕಿಂತ ಎಕ್ಸಾಂಪಲ್ ಇನ್ನೇನು ಕೊಡೋಕ್ಕಾಗತ್ತೆ ಅಲ್ವಾ? ಪ್ರತಿಯೊಂದು ಲಗ್ನಕ್ಕೂ ಶನಿ ಅಷ್ಟಮಕ್ಕೆ ಹೋದರೆ ಕಾಟ ಕೊಡ್ತಾನೆ, ಗುರು ಬಂದರೂ ಕಾಟ ಕೊಡ್ತಾನೆ, ಶುಕ್ರ ಬಂದರೂ ಕಾಟ ಕೊಡ್ತಾನೆ. ಅರ್ಥ ಆಯ್ತಾ? ಒಂಬತ್ತು ಗ್ರಹಗಳೂ ಕಾಟ ಕೊಡೋದೆ. ಎಲ್ಲಿ ಕುತ್ಕೋಬೇಕೋ ಅಲ್ಲಿ ಕುತ್ಕೊಂಡ್ರೆ ಕಾಟ, ಎಲ್ಲಿ ಕುತ್ಕೋಬೇಕೋ ಅಲ್ಲಿ ಒಳ್ಳೇದು ಕುತ್ಕೊಂಡ್ರೆ ಒಳ್ಳೇದೇ. That is secret. Shani ಅಂದರೆ ಭಯ ಪಡೋದು. ನೀವು ಭಯ ಪಡೋದಕ್ಕೆ ಶನಿ ಬಿಡಲ್ಲ. ಯಾರು ಭಯ ಪಡ್ತಾರೆ ದೇವ್ರ ಹತ್ರಕ್ಕೆ ಹೋಗಲ್ವಂತೆ, ನೀನು ಅಲ್ಲೇ ಬಿದ್ದಿರು ಅಂತ. ಭಯ ಪಡಿ, ನಾನು ಕೆಟ್ಟದ್ದು ಮಾಡಬಾರ್ದು, ಬಡಿ ಭಯ ಒಳ್ಳೇದೇ ಅಲ್ವಾ? ಸೊ ಈ ಥರ. ಸೊ ಗುರುಬಲ, ಗುರುಬಲದಿಂದ ಬಿದ್ದುಬಿಟ್ಟಿರಾ, ಅಯ್ಯೋ ನಂಗೆ ಮಗಳಿಗೆ ಗುರುಬಲ ಬಂದಿಲ್ಲ, ಮಗಂಗೆ ಗುರುಬಲ ಬಂದಿಲ್ಲ, ಮದುವೆ ಸೆಟ್ ಆಗ್ತಾಯಿಲ್ಲ. ಮದುವೆ ಸೆಟ್ ಆಗೋದೂ ಇಲ್ಲ. ಗುರುಬಲಕ್ಕೂ ಮದುವೆಗೂ ಜೀವನಕ್ಕೂ ಸಂಬಂಧನೇ ಇಲ್ಲ. ಯಾಕೆಂದರೆ ಗುರುಬಲ ಮುಹೂರ್ತ ಕೊಟ್ಟಿರೋದ್ರಿ. ಅವತ್ತಿನ ದಿವಸದಲ್ಲಿ ಯಾವುದೇ ವಿಘ್ನಗಳು ಬರಬಾರ್ದು, ಊಟ ಕೆಡಬಾರ್ದು, ಶಾಂತಿಯಿಂದ ಇರಬೇಕು, ಆಶೀರ್ವಾದ ಮಾಡಬೇಕು. ಒಂದು ದಿನಕ್ಕೆ ಗುರುಬಲ ದೇವ್ರು ಕೊಟ್ಟಿರ್ತಕ್ಕಂಥದ್ದೇ ಹೊರತು ಗುರುಬಲ ಬಂದಿಲ್ವಂತೆ ಮದುವೆ ಆಗಲ್ವಂತೆ, ಹಾಂ ನನಗೆ ಗುರುಬಲ ಬಂದ್ಬಿಡ್ತಂತೆ, ಏ ಬಿಸ್ನೆಸ್ ಚೆನ್ನಾಗಿ ಹೋಗ್ಬಿಡುತ್ತಂತೆ, ಹಂಗಂತೆ ಹಿಂಗಂತೆ ಮಣ್ಣಂತೆ, ಯಾವುದೂ ಇಲ್ಲ. ಆ ಥರ ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು ಶಾಸ್ತ್ರನ. ಅದ್ಭುತವಾಗಿ ಜೀವನ ನಡೆಸುತ್ತೆ ಶಾಸ್ತ್ರ ಅನ್ನೋದು, ಹೆಲ್ಪ್ ಮಾಡುತ್ತೆ. ಇಲ್ಲಿ ಶಾಸ್ತ್ರ ಹೇಳ್ದಂಗೆ ನೀವು ನಡ್ಕೊಳ್ಳಿ, ಹಾಂ ನೀವು ಮಾಡ್ತಕ್ಕಂಥ ಪ್ಲ್ಯಾನಿಂಗಿಗೆ ಜ್ಯೋತಿಷ್ಯ. ಕೆಲವ್ರು ಇರ್ತಾರೆ, ಜ್ಯೋತಿಷ್ಯದಲ್ಲಿ ಪಿ ಡಿ ಎಫ್ ಸಿಗಲ್ವಾ, ಜಾತಕ ಬರೀತೀರಾ ಹಾಗೆ ಹಿಂಗೆ ಅಂತ. ಆ ಥರ ಇದ್ದಿದ್ದರೆ ನೀವೇ ಓದ್ಕೊಂಡು ಕೂತ್ಕೊಳ್ಳೋರಿ. ಎಲ್ಲರ ಹತ್ರನೂ ಯಾಕೆ ಹೋಗ್ತಿದ್ರಿ ಪರಿಹಾರಕ್ಕೆ? ಅಲ್ಲೋಗಿ ಯಾಕೆ ಕೇಳ್ತಾಯಿದ್ರಿ, ಇಲ್ಲೇ ಯಾಕೆ ಹೋಗಿ ಕೇಳ್ತಾಯಿದ್ರಿ? ಹ್ಞೂ ಜ ಅದೊಂದು ಕೆಟ್ಟ ರೋಗ ಅಂತ ಹೇಳ್ತೀನಿ ಜನಗಳದ್ದು. P D F P D F ಆ ಥರ ಇಲ್ಲ ಜ್ಯೋತಿಷ್ಯದಲ್ಲಿ. ನಿಮ್ಮ ಕ್ವಶನ್ಸ್ ಮೇಲೆ ದಶಾಭುಕ್ತಿಗಳು ಏನು ಇಂಪ್ಯಾಕ್ಟ್ ಮಾಡುತ್ತೆ, ತುಂಬ ಬುದ್ಧಿವಂತರನ್ನ ಕೇಳಬೇಕು ಇದನ್ನು. ಅದ್ಯಾವುದೋ ಬೇಸಿಕ್ ಪ್ರಿಂಟೌಟ್ಗೆ ಹೋಗ್ತಾರೆ ಜನ. ಕುಂಡಲಿ ಒಂದು ಬೇಸಿಕ್ ಆ್ಯಪು, ಎಷ್ಟು ಆ್ಯಪ್ಗಳಿದೆ ನಾನೇ ಹೇಳ್ಕೊಟ್ಬಿಟ್ಟಿದ್ದೀನಿ ಮೀಡಿಯಾದಲ್ಲಿ, ಬೇಸಿಕ್ ಹೆಂಗೆ ನೋಡ್ಕೊಳ್ಳೋದು ಅಂತ ನೋಡ್ಕೊಳ್ಳಿ, ನಮ್ಮ ವೀಡಿಯೋಸಲ್ಲಿದೆ. ಆ ಜಾತಕ ಪಿ ಡಿ ಎಫ್ಗೆ ಹೋಗ್ಬಿಡಿ, ಅದರಲ್ಲಿ ಏನಿರುತ್ತೆ, ಏನೂ ಇರಲ್ಲ, ಜನ್ರಲಾಗಿರುತ್ತೆ, ಬೇಸಿಕ್ ಪಾಯಿಂಟ್ಸ್ ಇರುತ್ತೆ. ಬೇಸಿಕ್ ಪಾಯಿಂಟ್ಸ್ ಆ್ಯಪಲ್ಲೇ ಬರುತ್ತೆ ಇವಾಗೆಲ್ಲ. ಅದ್ರ ಡೆಪ್ತ್ ಇರುತ್ತಲ್ಲ, ಅದು ಯಾರಿಗೂ ಗೊತ್ತಾಗಲ್ಲ. ಒಳ್ಳೆ ಜ್ಯೋತಿಷ್ಯನೇ ಕೇಳಬೇಕಾಗತ್ತೆ. ಕೆಟ್ಟ ಜ್ಯೋತಿಷ್ಯ ಹತ್ರ ಹೋದ್ರೆ ಅವ್ನು ಪ್ರಿಂಟೌಟ್ ಕೊಡ್ತಾನೆ ಅಂತ ನಿಮಗೆ ಮೂರು ನಾಮ, ಮೂರು ನಾಮ ಅಂತ ಯಾವಾಗ ಗೊತ್ತಾಗುತ್ತೆ? ಕಷ್ಟ ಬರುತ್ತಲ್ಲ ಅವನಿಂದ, ಸಮಸ್ಯೆ ಆಗುತ್ತಲ್ಲ, ಅವತ್ತು ಗೊತ್ತಾಗುತ್ತೆ. ಯಾಕೆ ಹೇಳ್ತಿದ್ದೀನಿ ಅಂದರೆ ಏಳು ವರ್ಷದ ಎಕ್ಸ್ಪೀರಿಯನ್ಸ್, ಭಗವಂತ ಅನುಭವ ಕೊಟ್ಟಿದ್ದಾನೆ, ಶೇರ್ ಮಾಡಿದ್ದೀನಿ. ಇಲ್ಲಿ ನಾನು ಯಾರನ್ನೂ ಬೈಯಲ್ಲ ಸ್ವಾಮಿ, ನಾನು ಯಾರನ್ನು ಯಾರನ್ನೂ ಬೈಯಲ್ಲ, ಯಾವ ಅಸ್ಟ್ರಾಲಜರ್ನೂ ಬೈಯಲ್ಲ. ಕೆಟ್ಟದನ್ನು ಹೇಳೋರಿಗೆ ಬೈತೀನಿ, ಕೆಟ್ಟ ಗೈಡೆನ್ಸ್ ಕೊಡೋರಿಗೆ ಉಗಿತೀನಿ. ಯಾಕೆಂದರೆ ಕೆಟ್ಟವ್ರಿಗೆ ನಾವು ಎಷ್ಟು ಉಗಿತೀವೋ ಪುಣ್ಯ ಬರುತ್ತಂತೆ. ಅವನು ಅಧರ್ಮದಲ್ಲಿದ್ದಾನೆ ಅಂದರೆ ನಾವು ಉಗಿಬೇಕಂತೆ, ಒಳ್ಳೆಯದೇ ಆಗುತ್ತೆ. ಒಳ್ಳೆಯವ್ರಿಗೆ ಒಳ್ಳೇದು, ಕೆಟ್ಟದ್ದು ಬೈಸೋಕೆ ಹೋಗ್ಬಾರ್ದು. ಅಥವಾ ಅವ್ನು ಒಳ್ಳೇದು ಹೇಳ್ತಾ ಇದ್ದಾನೆ ಆದರೂ ನಾನು ಟಾರ್ಗೆಟ್ ಮಾಡಿ ಹೇಳ್ತಾ ಇದ್ದೀನಿ ಅಂದರೆ ಅದು ಕೆಟ್ಟದ್ದು. ಕೆಟ್ಟದೇಳಿ ಒಬ್ಬರ ಜೀವನ ಹಾಳಾಗುತ್ತೆ, ಆ ವ್ಯಕ್ತಿ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ ಅಂದರೆ ತಪ್ಪೇನಿದೆ? ಎಷ್ಟೋ ಜನ ಹೇಳ್ತಾರೆ ನಿಮ್ಮ ಕೆಲಸ ನೀವು ಮಾಡಿ ಸರ್, ಅವ್ರಿವ್ರ ಬಗ್ಗೆ ಯಾಕೆ ಅಂತ. ಅವನು ಎಷ್ಟೋ ಜನನ ಮನೆ ಹಾಳು ಮಾಡ್ತವನೆ, ತಪ್ಪಿಸ್ಬೇಕಲ್ವಾ? That is secret.
ಸೊ ಶನಿಗೆ ಯಾರು ಭಯಪಡಬೇಡಿ. ಸಾಡೆ ಸತಿ ಬಂತ ನೋ ಪ್ರಾಬ್ಲಮ್. ನಿಮ್ಮ ದಶಾಭುಕ್ತಿ ಚೆನ್ನಾಗಿದೆಯಾ ನೋಡ್ಕೋಬೇಕು, ಚೆನ್ನಾಗೇ ಇರುತ್ತೆ. ಗುರುಬಲ ಬಂತ ಹ್ಞೂ ಹ್ಞೂ ಗುರು ನಿಮ್ಮ ಲಗ್ನದಿಂದ ಎಷ್ಟನೇ ಮೇಲೆ ಕೂತಿದ್ದಾನೆ, ಯಾವ ಮನ್ ಆ ಮನೇಲಿ ಕೂತ್ಕೊಂಡು ಯಾವ ವಿಚಾರಕ್ಕೆ ಒಳ್ಳೇದು ಮಾಡ್ತಾನೆ, ಬಹಳ ಇಂಪಾರ್ಟೆಂಟ್ ವೀಕ್ಷಕರೇ. ಗುರು ಬಗ್ಗೆ ಶನಿ ಬಗ್ಗೆ ಅಪಾರ್ಥಗಳು ಬೇಡ. ನೀವು ಒಳ್ಳೆ ಜ್ಞಾನ ಸಂಪಾದನೆ ಮಾಡಿದ್ದೆ ಆದರೆ ಭಗವಂತ ಆಶೀರ್ವಾದ ಮಾಡ್ತಾನೆ, ಹೆಚ್ಚೆಚ್ಚು ಒಳ್ಳೆಯದಾಗುತ್ತೆ. That is secret. ಕೆಟ್ಟ ಭಾವನೆ ಇಟ್ಕೊಂಡ್ರೆ ಭಯನೂ ಬರುತ್ತೆ, ಸಮಸ್ಯೆನೂ ಬರುತ್ತೆ, ಕೆಟ್ಟದ್ದು ಜಾಸ್ತಿ ಆಗುತ್ತೆ, ನೆಮ್ಮದಿನೂ ಕಳ್ಕೊತೀರ, ಇಷ್ಟು ಆಗ್ಬಿಡುತ್ತೆ. ಓಕೆ, ಇಷ್ಟು ಸಣ್ಣದಾಗಿ ಇನ್ಫಾರ್ಮೇಷನ್ ಮುಗಿಸೋಣ. ನೆಕ್ಸ್ಟ್ ಎಪಿಸೋಡಲ್ಲಿ ಹೊಸ ಹೊಸ ವಿಚಾರಗಳನ್ನ ಕೊಡೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣ ಅರ್ಪಣಮಸ್ತು.